ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಕೈಕೇಯಿ ದೇವಿಯು ಕೇಳಿಕೊಂಡ ಎರಡು ವರಗಳು ಎಂಬ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಕೈಕೇಯಿ ದೇವಿಯು ಕೋಪಾಗಾರವನ್ನು ಪ್ರವೇಶಿಸಿರುವಳು ಎಂಬುದನ್ನು ತಿಳಿದಂತಹ ದಶರಥ ಮಹಾರಾಯನು ಅಲ್ಲಿಗೆ ಬಂದು ಆಕೆಯನ್ನು ಸಂತೈಸಲು ಪ್ರಾರಂಭಿಸುತ್ತಾನೆ. ಆಕೆಯು ಈಗಾಗಲೇ ಮಂಥರೆಯ ದುರ್ಬೋಧನೆಗೆ ಒಳಗಾಗಿರುವಳು ಎಂಬ ಯಾವ ವಿಷಯವನ್ನು ಅರಿಯದ ದಶರಥರಾಯನು ಆಕೆ ಸಾಧಾರಣವಾಗಿ ಕೋಪಗೊಂಡಿರುವಳೆಂದೇ ಭಾವಿಸುತ್ತಾನೆ. ಆಮೇಲೆ ಕೈಕೇಯಿ ದೇವಿಯು ತನ್ನ ಪ್ರಾಣಕಾಂತನಾದ ದಶರಥ ರಾಯನು ತನಗೆ ಹೇಳಿದ ಸಮಾಧಾನದ ಮಾತುಗಳಿಂದ ಆತನು ಕಾಮಾತುರವಾಗಿರುವುದನ್ನು ತಿಳಿದು ಆ ರಾಯನನ್ನು ಕುರಿತು, ಮಹಾರಾಜ, ನೀನು ಪ್ರತಿಜ್ಞೆಯನ್ನು ಮಾಡಿದರೆ ನನ್ನ ಅಭಿಪ್ರಾಯವನ್ನು ಹೇಳುತ್ತೇನೆ ಎಂದಳು. ದಶರಥ ರಾಯನು ಕೈಕೇಯಿ ದೇವಿಯ ಮುಂಗುರುಳುಗಳನ್ನು ತಿದ್ದಿ ಮುಗುಳು ನಗೆಯೊಡನೆ, ಕೈಕೇಯಿ, ನನಗೆ ಪುರುಷೋತ್ತಮನಾದ ಶ್ರೀರಾಮನು ನನ್ನ ಪ್ರಾಣದಂತೆ ಪ್ರಿಯನಾಗಿದ್ದಾನೆ. ಆತನಿಗಿಂತಲೂ ನನಗೆ ಬೆಗ್ಗಳವಾದ ಪ್ರಿಯನಿಲ್ಲ. ಆ ಶ್ರೀರಾಮನ ಸಾಕ್ಷಿಯಾಗಿ ನಿನ್ನ ಮನಸ್ಸಿನಲ್ಲಿರುವ ಕಾರ್ಯವನ್ನು ಸಾಧಿಸಿಕೊಡುವೆನು. ಮನಸ್ಸಿನಲ್ಲಿ ಸಂಶಯವಿಲ್ಲದೆ ಹೇಳು. ಯಾರನ್ನು ಕಾಣದೆ ಒಂದು ಕ್ಷಣ ಮಾತ್ರವಾದರೂ ಜೀವಿಸಿಕೊಂಡು ಇರಲಾರನು. ಅಂತಹ ಶ್ರೀರಾಮನ ಸಾಕ್ಷಿಯಾಗಿ ನಿನ್ನ ಕಾರ್ಯವನ್ನು ಮಾಡುತ್ತೇನೆ. ನೀನು ಸಂಶಯ ಪಡಬೇಡ. ಧರ್ಮದ ಸಾಕ್ಷಿಯಾಗಿ ನಿನ್ನ ಮನಸ್ಸಿನ ಇಷ್ಟಾರ್ಥವನ್ನು ಸಲ್ಲಿಸಿಕೊಡುವೆನು ಎಂದು ಸಂತವಿಟ್ಟು ನುಡಿದನು. ಕೈಕೇಯಿ ದೇವಿಯು ಆತನನ್ನು ಕುರಿತು ಹೀಗೆಂದಳು, ಮಹಾರಾಜ, ನೀನು ಅನೇಕ ಆಣೆಗಳನ್ನಿಟ್ಟು ಪ್ರತಿಜ್ಞೆಯನ್ನು ಮಾಡುತ್ತಿದ್ದೀಯೇ. ಇದಕ್ಕೆ ಯಜ್ಞೇಶ್ವರನೇ ಮೊದಲಾದ ಮೂವತ್ತು ಮೂರು ಕೋಟಿ ದೇವತೆಗಳು ಸಾಕ್ಷಿಗಳಾಗಿರಲಿ. ಚಂದ್ರಾದಿತ್ಯರು, ಆಕಾಶ, ಬುಧ, ಅಂಗಾರಕ, ಬೃಹಸ್ಪತಿಗಳು ಮೊದಲಾದ ನವಗ್ರಹಗಳು, ಹಗಲಿರುಳು ಎಂಬ ಕಾಲಗಳು, ಮೂಡಣ ದಿಕ್ಕು ಮೊದಲಾದ ದಶ ದಿಕ್ಕುಗಳು, ಸಮಸ್ತ ಜಗತ್ತು, ಗಂಧರ್ವ, ಯಕ್ಷ, ರಾಕ್ಷಸ, ನಿಶಾಚರ, ಗ್ರಹ ದೇವತೆಗಳು ಮತ್ತು ಭೂತಗಳು ಸಾಕ್ಷಿಯಾಗಿರಲಿ. ನೀನು ಸತ್ಯಸಂಧ, ಮಹಾಕೀರ್ತಿವಂತ, ಮಹಾಧರ್ಮಜ್ಞ. ಆದ್ದರಿಂದ ನೀನು ಕೊಟ್ಟ ಭಾಷೆಗೆ ಸಮಸ್ತ ದೇವತೆಗಳು ಸಾಕ್ಷಿಯಾಗಿರಲಿ. ಮಹಾರಾಜ, ಪೂರ್ವದಲ್ಲಿ ದೇವಾಸುರರ ಯುದ್ಧದಲ್ಲಿ ನೀನು ದೇವತೆಗಳಿಗೆ ಸಹಾಯಕನಾಗಿ ಹೋದಾಗ ಶತ್ರುಗಳು ನಿನ್ನ ಮೇಲೆ ಕವಿದು ಕಣಗಳನ್ನೆಸೆದು ಮೂರ್ಛೆಗೊಳಿಸಿದಾಗ ನಾನು ಅತಿ ವೇಗದಿಂದ ಬಂದು ನಿನ್ನನ್ನು ಸ್ಥಳಾಂತರಕ್ಕೆ ಕರೆದುಕೊಂಡು ಹೋಗಿ ಅತಿ ಸಾವಧಾನದಿಂದ ರಕ್ಷಿಸಿದನು. ಆ ಸಮಯದಲ್ಲಿ ನೀನು ನನಗೆ ಎರಡು ವರಗಳನ್ನು ಕೊಡುವುದಾಗಿ ಹೇಳಿದೆ. ಆ ವೃತ್ತಾಂತವನ್ನು ನೀನೇ ನೆನೆದುಕೋ.
ಆಗ ನಾನು ಆ ಎರಡು ವರಗಳು ನಿನ್ನಲ್ಲಿಯೇ ಇರಲೆಂದು ಹೇಳಿದೆನು. ನೀನು ಸತ್ಯಸಂಧನಾಗಿ ಧರ್ಮ ರಹಸ್ಯವನ್ನು ಬಲ್ಲವನಾದ್ದರಿಂದ ಆ ಎರಡು ವರಗಳನ್ನು ನಿಕ್ಷೇಪವೆಂದು ನಿನ್ನಲ್ಲಿ ಇರಿಸಿದ್ದೆನು. ಆ ವರಗಳನ್ನು ಈಗ ನನಗೆ ಕೊಡು. ಕೊಡದೆ ಉಪೇಕ್ಷೆ ಮಾಡಿದರೆ ನಾನು ಈ ಕ್ಷಣದಲ್ಲೇ ಪ್ರಾಣಗಳನ್ನು ಬಿಡುವೆನು ಎಂದು ನುಡಿದಳು. ದಶರಥ ರಾಯನು ವಿಚಾರವಿಲ್ಲದೆ ಮೃಗಗಳು ಘಂಟಾನಾದಕ್ಕೆ ಸೊಕ್ಕಿ ಬಲೆಗೆ ಬೀಳುವಂತೆ ಕೈಕೇಯಿ ದೇವಿಯ ಮಾತಿಗೆ ಒಳಗಾದನು. ಆ ದೇವಿಯು ಆತನನ್ನು ಕುರಿತು ಹೀಗೆಂದಳು: ಮಹಾರಾಜ, ನೀನು ಕೊಟ್ಟ ಎರಡು ವರಗಳನ್ನು ಈಗ ಕೇಳುತ್ತೇನೆ. ನೀನು ಸಾವಧಾನವಾಗಿ ನನ್ನ ಮಾತನ್ನು ಕೇಳು. ಈಗ ಶ್ರೀರಾಮನಿಗೆ ಪಟ್ಟಾಭಿಷೇಕವಾಗಬೇಕೆಂದು ಸಮಸ್ತ ವಸ್ತುಗಳನ್ನು ತರಿಸಿದ್ದೀಯೆ. ಆ ಸಮಸ್ತ ವಸ್ತುಗಳಿಂದ ನನ್ನ ಕುಮಾರನಾದ ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡುವುದು ಮೊದಲನೆಯ ವರ. ಶ್ರೀರಾಮನು ನಾರು ಬಟ್ಟೆಯನ್ನು ಉಡಿ ಉಟ್ಟು ಜಡೆಗಳನ್ನು ಧರಿಸಿ ಹದಿನಾಲ್ಕು ಸಂವತ್ಸರಗಳು ವಾನಪ್ರಸ್ಥಾಶ್ರಮಿಯ ಹಾಗೆ ತಪಸ್ವಿಯಾಗಿರುವಂತೆ ವನವಾಸಕ್ಕೆ ಕಳುಹಿಸುವುದು ಎರಡನೆಯ ವರ. ಶ್ರೀರಾಮನು ಸಮಸ್ತ ಮಾಂಗಲ್ಯೋತ್ಸವಗಳನ್ನು ಬಿಟ್ಟು ಕಾಲ್ನಡೆಯಲ್ಲಿ ವನವಾಸಕ್ಕೆ ಹೋಗುವುದನ್ನು ಕಣ್ಣುಗಳು ದಣಿಯುವ ಹಾಗೆ ನೋಡಬೇಕೆಂಬುದು ನನ್ನ ಅಭಿಲಾಷೆಯು. ನೀನು ಸತ್ಯಸಂಧನಾದವನು. ನಿನ್ನ ಕುಲಶೀಲಾದಿಗಳನ್ನು ಆಲೋಚಿಸಿಕೊಂಡು ನಿನ್ನ ವಂಶಕ್ಕೆ ಅಪಕೀರ್ತಿಯು ಅನೃತ ದೋಷವೂ ಬರದಂತೆ ಪರಲೋಕದಲ್ಲಿರುವ ಸತ್ಯವಂತರಾದ ತಪಸ್ವಿಗಳು ನಿನ್ನನ್ನು ಸತ್ಯಸಂಧರೆಂದು ಕೊಂಡಾಡುವಂತೆ ನಡೆಯಿಸು ಎಂದು ಕೈಕೇಯಿಯು ನುಡಿದಳು. ಯಾವ ಶ್ರೀರಾಮನ ಮೇಲೆ ಸಾಕ್ಷಿ ಶ್ರೀರಾಮನ ಸಾಕ್ಷಿಯಾಗಿಟ್ಟುಕೊಂಡು ಶ್ರೀರಾಮನ ಮೇಲೆ ಆಣೆಯಿಟ್ಟು ದಶರಥರಾಯನು ಪ್ರಣ ಪ್ರಮಾಣ ಮಾಡಿದ್ದನು, ಆ ಶ್ರೀರಾಮಚಂದ್ರನನ್ನೇ ಈಗ ವ ಯುವರಾಜ್ಯಾಭಿಷೇಕದ ಬದಲಿಗಾಯಿ ಬದಲಿಗೆ ಆತನನ್ನು ತಪಸ್ಸಿಗಾಗಿ ಕಾಡಿಗೆ ಕಳುಹಿಸಬೇಕು. ವನವಾಸಿಯಂತೆ ಆತ ಹದಿನಾಲ್ಕು ವರ್ಷಗಳು ಕಾಡಿನಲ್ಲಿರಬೇಕು. ಆ ಜಾಗದಲ್ಲಿ ಭರತನಿಗೆ ರಾಜ್ಯಾಭಿಷೇಕವಾಗಬೇಕು. ಒಂದು ವೇಳೆ ದಶರಥನು ಭರತನಿಗೆ ರಾಜ್ಯಾಭಿಷೇಕವನ್ನು ಮಾಡಲಿಕ್ಕಾದರೂ ಒಪ್ಪಿಕೊಂಡಾನು. ಪ್ರಜೆಗಳಿಗೆ ಆತ ಈಗಾಗಲೇ ಮಾತು ಕೊಟ್ಟಿದ್ದಾನೆ. ಎಲ್ಲ ಸಭಾಸದರು ಶ್ರೀರಾಮಚಂದ್ರನನ್ನೇ ಬೆಂಬಲಿಸಿದ್ದಾರೆ. ಸಭೆಯ ಸರ್ವಾನುಮತದ ನಿರ್ಣಯದಿಂದ ಶ್ರೀರಾಮನು ಯುವರಾಜನಾಗಬೇಕೆಂದು ತೀರ್ಮಾನಿಸಲಾಗಿದೆ. ಆ ತೀರ್ಮಾನವನ್ನೇ ಈಗ ದಶರಥನು ಮುರಿಯಬೇಕಾದ ಸಂದರ್ಭ ಬಂದರೂ ಬರಬಹುದು. ಆದರೆ ಆ ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸುವುದು ಎನ್ನುವುದು ಸಾಧ್ಯವೇ ಇಲ್ಲದ ಮಾತು. ಹಿಂದೊಮ್ಮೆ ವಿಶ್ವಾಮಿತ್ರರೊಡನೆ ಕೆಲ ದಿನಗಳ ಮಟ್ಟಿಗೆ ಕಳುಹಿಸಲಿಕ್ಕೆ ಹಿಂಜರಿದಿದ್ದಂತಹ ದಶರಥನು ಹದಿನಾಲ್ಕು ವರ್ಷಗಳ ಸುದೀರ್ಘ ಕಾಲ ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸಿದರೆ ಬದುಕಿ ಉಳಿದಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.